ನಾನು ಇದ್ರ ಬಗ್ಗೆ ನಾ ನಾನಾಗಿ ನಾನೇ ಏನು ಹೇಳೋಕ್ಕಾಗತ್ತೆ. ಸುನಿಲ್ ಸ್ವಾಭಿಮಾನಿ, ದುರಹಂಕಾರಿ ಖಂಡಿತ ಅಲ್ಲ. ಸ್ವಾಭಿಮಾನನ ದುರಹಂಕಾರ ಅಂತ ಬೇಕು ಅಂತ ಮಿಸ್ಟೇಕ್ ಮಾಡ್ಕೊಳ್ಳೋರು ಮಾಡ್ಕೊಳ್ಳೋರ ಬಗ್ಗೆ ಸುನಿಲ್ ಆಗಲಿ ಯಾರೇ ಆಗಲಿ ಏನೂ ಮಾಡೋಕ್ಕಾಗಲ್ಲ. ಈಗ ನಮ್ಮಲ್ಲಿ ಒಳ್ಳೆತನ ಇರುತ್ತೆ, ನಮ್ಮಲ್ಲಿ ಸ್ವಾಭಿಮಾನ ಇರುತ್ತೆ. ಅದನ್ನು ನನಗೆ ಇಷ್ಟಪಡದೇ ಇದ್ದವರು, ನನ್ನ ನಿಷ್ಠುರವಾದ ಮಾತುಗಳನ್ನು ಇಷ್ಟಪಡದೇ ಇದ್ದವರು, ನನ್ನನ್ನು ದುರಹಂಕಾರಿ ಅನ್ನೋ ಪಟ್ಟ ಕಟ್ಟಬೇಕು ಅಂತಲೇ ಒಂದು ಧ್ಯೇಯ ಇಟ್ಕೊಂಡು ಮುಂದೆ ಬರೋರಿಗೆ ನಾನು ಏನೇ ಉತ್ತರ ಕೊಟ್ಟರು, ನಾನು ಹಾಸಿಗೆ ಥರ ಮಲ್ಕೊಂಡು ನಾನು ತುಳಿರಪ್ಪ ಅಂತ ಹೇಳಿದ್ರು ಅವ್ರಿಗೆ ಕನ್ವಿನ್ಸ್ ಆಗೋಲ್ಲ. ಸೊ ಒಂದು ಉದ್ದೇಶ ಇಟ್ಕೊಂಡು, ದುರುದ್ದೇಶ ಇಟ್ಕೊಂಡು ಕೆಲಸ ಮಾಡೋ ಜನರು ತುಂಬ ಇದ್ದಾರೆ ನಮ್ಮ ಇದರಲ್ಲಿ. ಸೊ ಆ ರೀತಿ ನನ್ನ ಬಗ್ಗೆ ಮಾತನಾಡಿದವರು ಬಹಳ ಜನ ಇದ್ದರು. ಬಟ್ ಸಿ ನನಗೆ ಏನಂದರೆ, ನನಗೆ ನಾನು ಇಲ್ಲ, I think ಅದು ಈ ಸಿನಿಮಾದಿಂದ, ಅದೇ ಬೆಳ್ಳಿ ಬೆಟ್ಟ ಇದರಿಂದ ಶುರುವಾಯಿತು ಅಂತ ಅನಿಸುತ್ತೆ.
ಯಾವಾಗ ಸ್ಟಾರ್ಟ್ ಅನ್ಸುತ್ತೆ?
ನನಗೂ ಎಲ್ಲೋ ಇನ್ನೊಂದು ಕಡೆ ಒಂದೆರಡು ಕಡೆ ನನಗೂ ತುಂಬ ಬೇಸರವಾದ ಕೆಲವುದು ಸಂಗತಿಗಳಾಯಿತು. ನನ್ನ ಒಂದು ಫ್ರೀಕಿ ಚಕ್ರ ಸಿನಿಮಾ ಸಿನಿಮಾದ ಡಬ್ಬಿಂಗ್ ರೈಟ್ಸ್ ಅಂತ ತಗೊಂಡು ಯಾವುದೋ ಒಂದು ಫಿಕ್ಟಿಷಿಯಸ್ ನೇಮ್ನಲ್ಲಿ ಫಾಲ್ಸ್ ಅಡ್ರೆಸ್ ಕೊಟ್ಟು, ಡಿಸ್ಟ್ರಿಬ್ಯೂಟರ್ ಅಂತ ಹಾಕಿ, ಯಾವುದೋ ಒಂದು ಆಫೀಸ್ ಅಂತ ಇದೆ ಅಂತ ಅಡ್ರೆಸ್ ಕೊಟ್ಟು ಡಿಸ್ಟ್ರಿಬ್ಯೂಷನ್ ತೊಗೊಂಡು ಆ ಸಿನಿಮಾ ಮಧ್ಯೆ ಬ್ಲೂ ಫಿಲ್ಮ್ ಸೇರಿಸಿ ಅದನ್ನು ಕೆ ಜಿ ರೋಡ್ ಮೇನ್ ರೋಡ್ನಲ್ಲಿ ಯಾವುದೋ ಒಂದು ಥಿಯೇಟರ್ನಲ್ಲಿ ನಡೆಸಿ ಈ ರೀತಿಯೆಲ್ಲ ನನಗೆ ಇಮೇಜನ್ನು ಹಾಳು ಮಾಡೋ ಕೆಲವು ಕೆಲಸಗಳು ನಡೆದವು ಆ ಟೈಮ್ನಲ್ಲಿ. ಇದನ್ನು ನಾನು ಬಹಿರಂಗವಾಗಿ ಆ ಟೈಮ್ನಲ್ಲಿ ಹೇಳ್ಕೊಡ್ಲಿಲ್ಲ, ಯಾಕಂದರೆ ಮನೆಯವರಿಗೆ ಹರ್ಟ್ ಆಗುತ್ತೆ. ಮನೆಯಲ್ಲಿ ನಮ್ಮಮ್ಮ ಅಷ್ಟು ದೊಡ್ಡ ಹೆಸರು ಮಾಡಿರುವಂಥವ್ರು, ಸಿನಿಮಾ ಇಂಡಸ್ಟ್ರಿನಲ್ಲಿ ನಾನು ಹೆಸರು ಮಾಡ್ತಾ ಇದ್ದೀನಿ ಅನ್ನೋ ಕಾರಣಕ್ಕೋ ಅಥವಾ ಯಾರಿಗೋ ವೈಯಕ್ತಿಕ ದ್ವೇಷ ಇದೆ ಅನ್ನೋ ಕಾರಣಕ್ಕೋ ಈ ರೀತಿಯಾದ ಕುತಂತ್ರಗಳನ್ನೆಲ್ಲ ಮಾಡ್ತಾರೆ ಅನ್ನೋ ಅನ್ನೋದ್ರ ಊಹೆ ಕೂಡ ನನಗೆ ಇರ್ತಿರ್ಲಿಲ್ಲ. ನನಗೆ ಅದನ್ನೆಲ್ಲ ಜೀರ್ಣಿಸ್ಕೊಳ್ಳೋಕ್ಕಾಗಲಿಲ್ಲ, ಸಿಂಪ್ಲಿ because ಅದು ನನ್ನ ಸಂಸ್ಕಾರ ಅಲ್ಲ. ನಾನು ತುಂಬ ನಿಷ್ಠೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅದರಲ್ಲಿ ಬಂದ ಚೂರು ಪಾರು ಯಶಸ್ಸನ್ನು ನಾನು ಕಂಡಿದ್ದೆ. ಅಷ್ಟೇ ನನಗೆ ಬೇಕಾಗಿದ್ದಿದ್ದು. ನನಗೆ ಯಾವ ಪಟ್ಟಾನೂ ಬೇಕಾಗಿರಲಿಲ್ಲ, ಯಾವ ಇದು ಬೇಕಾಗಿರಲಿಲ್ಲ. ನನ್ನಂಥವನಿಗೆ ಯಾಕಪ್ಪ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಒಂದು ಬಂತು. ಈ ಥರ ಮಾಡೋರು ಎಂಥ ವಿಕೃತ ಮನಸ್ಸುಗಳು ಇರಬೇಕಪ್ಪ ಅನ್ನೋದ್ರ ಬಗ್ಗೆ ನನಗೆ ನಂಬಿಕೆ ಬರಲಿಲ್ಲ. ಅಟ್ the same time ನನಗೆ ಆಗ ಇದನ್ನೆಲ್ಲ ಕಂಡು ಕೂಡ ನನ್ನ ಸಪೋರ್ಟಿಗೆ ಯಾರೂ ಬರಲಿಲ್ಲ ಆ ಟೈಮ್ನಲ್ಲಿ.
ಜನ ಏನನ್ನ
ಅಲ್ಲ, ನನಗೆ ನನ್ನ ಈ ಇದರ ಬಗ್ಗೆ ಬ್ಲೂ ಫಿಲ್ಮ್ನಲ್ಲಿ ನಟ ಸುನಿಲ್ ಅಂತ ಪತ್ರಿಕೆಗಳು ಬರೆದವರಿದ್ದಾರೆ. ನನ್ನ ಹೆಸರು ಹೇಳೋಕೆ ಇಷ್ಟಪಡಲ್ಲ. ನನಗೆ ಇನ್ನೂ ಅವ್ರು ಸಿಗ್ತಾ ಇರ್ತಾರೆ, ಇನ್ನೂ ನಾನು ಚೆನ್ನಾಗಿ ಮಾತಾಡ್ಸ್ತೀನಿ ಅವ್ರನ್ನ, ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಬಟ್ ಒಳ್ಳೆ ಬುದ್ಧಿ ಕೊಡಲಿ ಅಂತ ಕೇಳ್ಕೊತೀನಿ ಮೊದಲು. Because ಆ ಟೈಮ್ನಲ್ಲಿ ಕೆ ಸಿ ಎಲ್ಲರಿಗೂ ಒಂದು ಒಂದು ಜವಾಬ್ದಾರಿ ಅಂತ ಇರುತ್ತೆ. ನನ್ನಲ್ಲಿ ಶಕ್ತಿ ಇದೆ ಅಂದ ಮಾತ್ರಕ್ಕೆ ಅದರ ಪ್ರಯೋಗ ಮಾಡಬೇಕು ಅಂತಿಲ್ಲ. ಆ್ಯಂಡ್ ಪ್ರ ಶಕ್ತಿನ ನಮ್ಮ ದೇವರು ನಮಗೆ ಕೊಟ್ಟಿರೋ ಶಕ್ತಿ, ಜನರು ನಮಗೆ ಕೊಟ್ಟಿರೋ ಶಕ್ತಿನ ಸದ್ಬಳಕೆ ಮಾಡ್ಕೊಳ್ಳೋಕ್ಕೆ ನೂರಾರು ದಾರಿಗಳಿರುತ್ತೆ. ಅದನ್ನು ಬಿಟ್ಟು ಯಾರನ್ನೋ ತುಳಿಯೋದಕ್ಕೆ, ಯಾರನ್ನೋ ಹಾಳು ಮಾಡೋದಕ್ಕೆ, ಕಂಡೋರ್ ಮನೆ ಮಕ್ಕಳನ್ನು ಬಾವಿಗೆ ತಳ್ಳೋದಕ್ಕೆ, ಮಜಾ ನೋಡೋದಕ್ಕೆ ಒಂಥರ ವಿಕೃತ ಮನಸ್ಸುಗಳು ಇರ್ತಾರಲ್ಲ, ನನಗೆ ಅಂಥವ್ರ ಬಗ್ಗೆ ತುಂಬ ತುಂಬ ಕರುಣೆ ಬರುತ್ತೆ, ತುಂಬ ಪಾಪ ಅಂತ ಅನಿಸುತ್ತೆ, ಯಾಕಪ್ಪ ದೇವರು ಇಂಥ ಕೆಟ್ಟ ಬುದ್ಧಿ ಕೊಟ್ಬಿಟ್ಟಿದ್ದಾರೆ ಇವ್ರುಗಳಿಗೆ ಅಂತ. ಬಟ್ ಅವರು ಯಾವುದೇ ಕಾರಣಕ್ಕೆ ಆ ಕೆಲಸ ಮಾಡಿರ್ಬೋದು, ಯಾರೇ ಯಾವುದೇ ಕಾರಣಕ್ಕೆ ಆ ಕೆಲಸ ಮಾಡಿರ್ಬೋದು, ಬಟ್ ಅದರಿಂದ ಒಂದು ಒಂದು ಕರಿಯರ್ ಹಾಳಾಗುತ್ತೆ, ಒಬ್ಬರ ಲೈಫ್ ಹಾಳಾಗಬಹುದು, ಒಬ್ಬರ ಹೆಸರು ಹಾಳಾಗ್ಬೋದು. ಕಷ್ಟಪಟ್ಟು ನಿಯತ್ತಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿರೋ ಎಲ್ಲ ಕೆಲಸಗಳು ಹಾಳಾಗ್ಬಿಡ್ಬಹುದು ಅನ್ನೋ ಒಂದು ಯೋಚನೆನೇ ಬರೋದಿಲ್ವ ಅವ್ರಿಗೆ ಅಂತೆಲ್ಲ ಅನಿಸುತ್ತೆ. ಬಟ್ then ಈ ಕಾಲ ಆಗಿದೆ, ಕಲಿಗಾಲ ಆಗಿದೆ. ನಾವು ಒಳ್ಳೆಯವರು ಅಂತಂದರೆ ಒಳ್ಳೆಯದನ್ನೇ ಆಗ ಒಳ್ಳೆಯದನ್ನೇ ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋ ಕಾಲ ಅಲ್ಲ ಇದು. But at the same time ನನಗೆ ಒಬ್ ಒಬ್ಬರ ಬೆನ್ನಟ್ಟಿ ಹೋಗಿ ಅವ್ರ ತಲೆ ಮೇಲೆ ಹೊಡೆದು ಕತ್ತಿನ ಪಟ್ಟಿ ಹಿಡಿದು ಜಗಳ ಆಡೋ ಸಂಸ್ಕಾರ ನಂದಲ್ಲ. ನಮ್ಮ ಅಪ್ಪ ಅಮ್ಮ ನನಗೆ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ. ಸೊ ಆ ಥರ ಸಂಸ್ಕಾರವಂತರು, ಆ ಥರ ಸಂಸ್ಕಾರ ಇರೋರ ಜೊತೆಗೆ ನಾನು ಯಾಕೆ ಹ್ಯಾಗಲ್ ಮಾಡಬೇಕು, ನಾನು ಯಾಕೆ ಜಗಳ ಆಡಬೇಕು, ಅವ್ರ ಪಾಡಿಗೆ ಏನಾದರೂ ಮಾಡಿಕೊಳ್ಳಿ ಅಂತ ನಾನು ಯಾರಿಗೂ ಸ್ಪಷ್ಟೀಕರಣ ಕೊಡೋಕೆ ಹೋಗಲಿಲ್ಲ. ಯಾ ಎಲ್ಲೂ ಬಂದು ನಾನು ಬೀದಿಗಿಳಿದು ಜಗಳ ಆಡಲಿಲ್ಲ, ಅಥವಾ ಇನ್ಯಾರ್ದೋ ಕತ್ತಿನ ಪಟ್ಟಿ ಹಿಡಿದು ದೊಡ್ಡ ಕಾಂಟ್ರವರ್ಸಿ ಮಾಡಿ ಯಾರಿಗೋ ಪ್ರತ್ಯುತ್ತರವಾಗಿ ಏನೋ ಹೇಳಿ ನನಗದೆಲ್ಲ ನನಗದೆಲ್ಲ ನನಗೆ ಬೇಕೇ ಆಗಿರಲಿಲ್ಲ. ಸೊ I said ಬೇಡ, ನನಗಿದು ಸದ್ಯಕ್ಕೆ ದೂರ ಇದ್ಬಿಡ್ತೀನಿ, ನನಗೆ ವಾಪಸ್ ಬರಬೇಕು ಅಂತ ಅನಿಸೋವರೆಗೂ ನಾನು ಬರೋದಿಲ್ಲ, ಒಂದು ವರ್ಷ ಆಗಲಿ ಎರಡು ವರ್ಷ ಆಗಲಿ ಅಂತ ನಾನು ಸುಮ್ಮನೆ ಇದ್ಬಿಟ್ಟೆ. ಆ ಟೈಮ್ನಲ್ಲಿ ನಾನು ಸಿನಿಮಾ ಮಾಡೋದು ಹೇಗೆ ಅಂತ ಕಲ್ತ್ಕೊಂಡೆ, ಬರೆಯೋದನ್ನು ಕಲ್ತ್ಕೊಂಡೆ. ನನಗೆ ಬರೆಯೋದಕ್ಕೆ ಇಂಟ್ರೆಸ್ಟ್ ಇತ್ತು, ಆದರೆ ನನಗೆ ಅದ್ರ ಹೇಗೆ ಬರೆಯೋದು ಅನ್ನೋದರ ಅಪ್ರೋಚ್ ಗೊತ್ತಿರಲಿಲ್ಲ. ಕತೆ ಬರೆಯೋಕ್ಕೆ ಶುರು ಮಾಡಿದೆ, ಸಾರಿ ಸಂಭಾಷಣೆ ಬರೆಯೋಕ್ಕೆ ಶುರು ಮಾಡಿದೆ. ಸಂಗೀತದ ಕಡೆಗೆ ನನಗೆ ಮತ್ತೆ ಟೈಮ್ ಕೊಡೋಕ್ಕಾಯಿತು, ಸಂಗೀತ ಕಲಿಯೋಕ್ಕೆ ಶುರು ಮಾಡಿದೆ, ಸಂಗೀತ ಅಭ್ಯಾಸ ಮಾಡೋಕ್ಕೆ ಶುರು ಮಾಡಿದೆ. ಸೊ ಬೇರೆ ಮಜಲುಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಳೋಕೆ ಶುರು ಮಾಡಿದೆ. ಸಿನಿಮಾಕ್ಕೆ ರಿಲೇಟೆಡ್ ಆಗಿತ್ತು, ಆದರೆ ಸಿನಿಮಾ ಅಲ್ಲ, ಸಿನಿಮಾ ಇಂಡಸ್ಟ್ರಿಯಿಂದ ನಾನು ದೂರ ಇರ್ತೀನಿ ಅನ್ನೋ ನಿರ್ಧಾರ ಮಾಡಿದೆ. ಅದು ಬೇಸರದಿಂದಾನೇ ಅಂತ ನಾನು ಈಗ ಹೇಳ್ಕೊಳ್ಬಲ್ಲೆ, ಯಾಕಂದರೆ it was a bad phase for me. ನನಗೆ ಬ್ಯಾಡ್ ಫೇಸ್ ಸಿಂಪ್ಲಿ because ಸ್ವಯಂಕೃತ ಅಲ್ಲ, ನಾನು ನಾನೇನೋ ಮಿಸ್ಬಿಹೇವ್ ಮಾಡಿದೆ, ಅದರಿಂದ ನನಗೆ ಕೆಟ್ಟ ಹೆಸರು ಬಂತು, ನಾನೇನೋ ತಪ್ಪಾಗಿ ನಡ್ಕೊಂಡೆ ಅದರಿಂದ ನನಗೆ ಕೆಟ್ಟ ಹೆಸರು ಬಂತು, ನಾನು ಅನ್ಪ್ರೊಫೆಷ್ನಲ್ ಆಗಿದ್ದೆ ಅದರಿಂದ ನನಗೆ ಕೆಟ್ಟ ಹೆಸರು ಬಂತು ಅಂತ ಏನೂ ಅಲ್ಲ. ನಾನು ನಿಯತ್ತಾಗಿ ಟೈಮಿಗೆ ಸರಿಯಾಗಿ ಹೋಗ್ತಾ ಇದ್ದೆ, ಕಾಲ್ ಶೀಟ್ ಸರಿಯಾಗಿ ಹೋಗ್ತಾ ಇದ್ದೆ, ಕಾಲ್ ಟೈಮಿಗೆ ಸರಿಯಾಗಿ ಹೋಗ್ತಾ ಇದ್ದೆ, ಕಷ್ಟಪಟ್ಟು ಕೆಲಸ ಮಾಡಿ ನಾವು ಮೂವತ್ತಾರು ಗಂಟೆ ಮೂವತ್ತೆಂಟು ಗಂಟೆ ಕಂಟಿನ್ಯೂಸ್ಲಿ ವಿತೌಟ್ ಬ್ರೇಕ್ ಮೂರು ಮೂರು ದಿವಸ ಕೆಲಸ ಮಾಡಿದ್ದೀವಿ. ಇದನ್ನೆಲ್ಲ ವೃತ್ತಿಪರತೆ ಅಂದೇ ಇನ್ನೇನು ಹೇಳ್ತಾರೆ? ಇಷ್ಟೊಂದೆಲ್ಲ ಕೆಲಸ ಮಾಡಿದವನಿಗೆ, ಇಷ್ಟೊಂದೆಲ್ಲ ಕಷ್ಟಪಟ್ಟವನಿಗೆ ಪ್ರೊಡ್ಯೂಸರ್ಗಳ ಹತ್ರ ದುಡ್ಡಿಸ್ಕೊಳ್ಳದೆ ಕೆಲಸ ಮಾಡಿ ಅವ್ರು ಆಮೇಲೆ ದುಡ್ಡು ಕೊಡಲ್ಲ ಅನ್ನೋ ಮಟ್ಟಕ್ಕೆ ಹೋಗಿಸ್ಕೊಂಡು, ಆದರೂ ನಿಮ್ಮ ಕೆಲಸ ಮಾಡಿಕೊಡ್ತೀನಿ ಬಿಡಿ ಸರ್ ನೋಡೋಣ ಅಂತ ಮಾಡಿಕೊಟ್ಟವನಿಗೆ, ಈ ಥರ ಎಲ್ಲ ನಾನು ಕೆಲಸದ ಬಗ್ಗೆ ನಾನು ಭಕ್ತಿ ಶ್ರದ್ಧೆ ತೋರಿಸಿದವನಿಗೆ ಕೆಲಸದಲ್ಲಿ ಚೆನ್ನಾಗಿ ಮಾಡ್ತಿದ್ದೀನಿ ಅನ್ನೋದೇ ಒಂದು ಮುಳುವಾಗೋಯ್ತಾ, ಕೆಲಸ ನಾನು ಚೆನ್ನಾಗಿ ಮಾಡ್ತಾಯಿದ್ದೀನಿ ಜನರು ಇಷ್ಟಪಡ್ತಾ ಇದ್ದವ್ರೆ ಅನ್ನೋದೇ ಒಂದು ಮುಳುವಾಗೋಯ್ತಾ, ಈ ಥರ ಅಸೂಯೆ ಪಡೋರು, ಈ ಥರ ಕುತಂತ್ರ ಹೂಡೋರು, ಇಂಥವ್ರ ಮಧ್ಯೆ ನಾನು ಇರಬೇಕಾ ಅಂತ ಅನ್ನಿಸ್ಬಿಡ್ತು. Because ನಾನು ಈ ಸಿನಿಮಾ ರಂಗಕ್ಕೆ ಬಂದಿದ್ದು ಆ ಕಾರಣಕ್ಕೆ ಅಲ್ಲ. ನಾನು ಯಾರನ್ನೋ ಮೆಟ್ಟಿ ನಿಲ್ಲಬೇಕು, ಯಾರದ್ದೋ ಮೇಲೆ ಹೋಗಬೇಕು, ನಾನು ನಂಬರ್ ಗೇಮಲ್ಲಿ ಅಲ್ಲಿ ನಿಂತ್ಕೋಬೇಕು ಇಲ್ಲಿ ನಿಂತ್ಕೋಬೇಕು ಅನ್ನೋ ಕಾರಣಕ್ಕಲ್ಲ. ಒಳ್ಳೆ ನಟನಾಗಿ ಕೆಲಸ ಮಾಡಬೇಕು, ಒಳ್ಳೆ ನಟನಾಗಿ ಒಂದು ಒಳ್ಳೆ ಹೆಸರು ಮಾಡಬೇಕು ಅನ್ನೋ ಕಾರಣಕ್ಕೆ ಬಂದವನಿಗೆ ಈ ರೀತಿ ಕಿರುಕುಳ ಬಂತಲ್ಲ ಅಂತ ಒಂದಾಯಿತು. ಆ್ಯಂಡ್
ಆ ಟೈಮಲ್ಲಿ ಏನು ಅನ್ನಿಸ್ತಾ ಇತ್ತು, ಯಾವ ಥರ ಇದ್ರಿ?
ಯಾವ ಥರ ಇದ್ದೆ ಅಂತಂದರೆ, ನಾನು ನನ್ನ ನಾನು ಸ್ವಾಭಾವಿಕವಾಗಿ I avoid confrontation. ನನಗೆ ಸಾಧ್ಯ ಆದರೆ ಜಗಳಕ್ಕೆ ಹೋಗೋ ಜಾತಿ ಅಲ್ಲ ನಾನು. ಆಯ್ತಪ್ಪ ನೀನು ಏನಾದರೂ ಮಾಡ್ಕೊಳ್ಳಿ ಬಿಟ್ಬಿಡಿ ಅಂತ ಹೇಳ್ತೀನಿ. ತುಂಬ ಕೆಣಕಿದ್ರೆ, ತುಂಬ ಇದು ಮಾಡಿದ್ರೆ, ನನಗೆ ತಡ್ಕೊಳಕ್ಕಾಗದೇ ಇಲ್ಲ ಅನ್ನೋ ಅನ್ನೋ ಮಟ್ಟಕ್ಕೆ ಹೋದರೆ ಮಾತ್ರ ನಾನು ದನಿ ಎತ್ತಿ ಮಾತಾಡೋನು. ಇಲ್ಲಾಂದರೆ ಏನೋ ನಡ್ಕೊಳ್ರಿ ಬಿಡಿಪ್ಪ, ನಿನ್ಗೆ ಇದು ಬೇಕಾ, ನೀನು ಕೊಟ್ಬಿಡ್ತೀನಿ ತಗೋ ಅಂತ ಹೇಳೋನು. Because ನನಗೆ ಯಾವುದ್ರ ಬಗ್ಗೆ ನಾನು ಹೇಳಿದ ಮುಂಚೆನೇ ಹೇಳಿದೆ, ನನಗೆ ಮಹತ್ವಾಕಾಂಕ್ಷೆ ಅಂತ ಇಲ್ಲ. ಆ್ಯಂಡ್ ಏನು ಮಹದಾಸೆ, ನಾನು ಇದನ್ನು ಪಡ್ಕೊಳ್ಳೇಬೇಕು ಅನ್ನೋ ಒಂದು ದುರಾಸೆ ನನ್ನಲ್ಲಿಲ್ಲ, ಅಥವಾ ಮಹತ್ವದ ಆಸೆ ನನ್ನಲ್ಲಿಲ್ಲ. ನನಗೆ ಸಂತೃಪ್ತಿ ಅನ್ನೋದು ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿದ್ದಾರೆ, ದೇವರು ದಯೆಯಿಂದ ನನಗೆ ಸಂತೃಪ್ತಿ ಅನ್ನೋದನ್ನು ನಾನು ಕೆಲಸದಲ್ಲಿ ಕಾಣ್ತೀನಿ, ಯಶಸ್ಸಲ್ಲಿ ಕಾಣಲ್ಲ. ಕೆಲಸ ಯಶಸ್ವಿ ಆಗಲಿ ಆಗದೇ ಇರಲಿ, ನಾನು ಕೆಲಸ ಮಾಡಿರೋದ್ರಲ್ಲಿ ಯಶಸ್ವಿ ಆಗಿದ್ದೀನ, ಕೆಲಸ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀನ ಅನ್ನೋದ್ರಲ್ಲಿ ಮಾತ್ರ ನಾನು ಸಂ ಸಂತೃಪ್ತಿ ಪಡೆಯೋನು. ಸೊ ಹಾಗಾಗಿ ಆ ತೃಪ್ತಿ ನನಗೆ ಕೆಲಸದಲ್ಲಿ ಸಿಕ್ಕಿದೆ. ಯಶಸ್ಸಿಂದ ನಾನು ಯಾವತ್ತೂ ಯಶಸ್ಸನ್ನು ಹಿಂಬಾಲಿಸ್ಕೊಂಡು ಹೋದವನಲ್ಲ. ಹಾಗಾಗಿ ನನಗೆ ಈ ಯಶಸ್ಸಿಗೆ ಕಲ್ಲು ಹಾಕೋರು, ಕಾಲು ಎಳೆಯೋರು ಅಂತ ಬಂದಾಗ ನನಗೆ ಈ ಯಶಸ್ಸೆಲ್ಲ ಬೇಡವೇ ಬೇಡಪ್ಪ, ನನ್ನ ಕೆಲಸಕ್ಕೆ ಅಂತ ಬಂದವನು, ನಾನು ಕೆಲಸ ಚೆನ್ನಾಗಿ ಮಾಡಿದ್ದೀನಿ ಸಾಕು, ನನಗೆ ಇಷ್ಟೇ ಸಾಕು ಅಂತ I just said thank you, I had a good time.
ಎಲ್ಲ ಕ್ಯಾರಿಯರ್ Cinema industry ಎಲ್ಲ ದೂರ ಆಗ್ತಾರೆ ನಿಮ್ಮನ್ನು.
ಅಂದರೆ ದೂರ ಆದ ಆದಾಗ ಅನ್ನೋಕ್ಕೆ ನಾನು ನನಗೆ ಒಂದೆರಡು ಒಂದೆರಡು ಜಾಗಗಳಲ್ಲಿ ನನ್ನ ನನ್ನ ಹೀಗಿದೆ, ನನಗೆ ತೊಂದರೆ ಹಿಂಗಾಗಿದೆ, ನನಗೆ ಈ ಪ್ರೊಡ್ಯೂಸರ್ ದುಡ್ಡು ಕೊಡಬೇಕು, ಈ ಇದು ಇಷ್ಟು ದುಡ್ಡು ಇಷ್ಟು ದುಡ್ಡು ಕೊಡಬೇಕು, ಇಷ್ಟು ಲಕ್ಷ ಕೊಡಬೇಕು, ಅವ್ರು ಇನ್ನೂ ಕೊಡ್ತಿಲ್ಲ ಅಥವಾ ಕೊಡಲ್ಲ ಅಂತ ಹೇಳ್ತಿದ್ದಾರೆ, ಬೆದರಿಕೆ ಹಾಕ್ತಾ ಇದ್ದಾರೆ ಅಂತೆಲ್ಲ ಹೇಳಿದಾಗ ನನಗೆ ಯಾರು ಹೆಲ್ಪ್ ಮಾಡಬೇಕು ಅಂತ ನಾನು ಎಕ್ಸೆಕ್ಟ್ ಎಕ್ಸ್ಪೆಕ್ಟ್ ಮಾಡಿದ್ನೋ ಆ ಕಡೆಯಿಂದ ನನಗೆ ಹೆಲ್ಪ್ ಬರಲಿಲ್ಲ. And on the other hand ನನಗೆ ಈ ಥರದ್ದೆಲ್ಲ ಕೆಟ್ಟ ಘಟನೆಗಳು, ಕಹಿ ಅನುಭವಗಳು ಆಯಿತು. ಸೊ I said, ನಾನು ಇಲ್ಲಿ ಇರೋದ್ರಿಂದನೇ ನನಗೆ ಈ ಥರದ್ದೆಲ್ಲ ಆಗ್ತಾಯಿದೆ, ನನ್ನ ತಾಯಿಗೆ ನೋವು ಆಗ್ತಾಯಿದೆ. ಸಿ, ಅವರು ಅಷ್ಟು ವರ್ಷಗಳು ಕನ್ನಡ ಕನ್ನಡಕ್ಕೋಸ್ಕರ, ಕನ್ನಡ ಸಂಗೀತಕ್ಕೋಸ್ಕರ, ಕನ್ನಡ ಚಿತ್ರರಂಗಕ್ಕೋಸ್ಕರ ದುಡಿದು ಅಷ್ಟು ಒಳ್ಳೆ ಹೆಸರು ಮಾಡಿರೋರು, ಸಂಸ್ಕಾರವಂತರು ಅಂತ ಇದ್ದಾಗ ನನ್ನ ಕಾರಣದಿಂದ ಅವರಿಗೆ ಕೆಟ್ಟ ಹೆಸರು ಬರೋದಾಗಲಿ, ಅವರಿಗೆ ನೋವಾಗೋದಾಗಲಿ ನನಗಿಷ್ಟ ಇರಲಿಲ್ಲ. ನನಗೆ ನನ್ನ ಫ್ಯಾಮಿಲಿಗಿಂತ ದೊಡ್ಡದು ಬೇರೆ ಯಾವುದೂ ಅಲ್ಲ. ನನಗೆ ನನ್ನ ತಂದೆ ತಾಯಿ, ನನ್ನ ಅಕ್ಕ, ಈಗ ನನ್ನ ಹೆಂಡತಿ, ನನ್ನ ಮಗು, ಇಂಥದ್ದು ಬಿಟ್ಟರೆ ನನಗೆ ಬೇರೆ ಯಾವುದು ನನ್ನ ವೈಯಕ್ತಿಕವಾದ ಯಶಸ್ಸು ಇದು ಎಲ್ಲ ನನಗೆ ಪರಿವೇನೇ ಇಲ್ಲ ನನಗೆ. ಸೊ ಆಗಲೂ ಹಾಗೇನೆ ನನ್ನ ಫ್ಯಾಮಿಲಿಗೋಸ್ಕರ ನಾನು ಒಂದು ನಿರ್ಧಾರ ತೊಗೊಂಡೆ ದಟ್ ಇಲ್ಲಿರೋದ್ರಿಂದ ಕೆಸರು ಎರಚೋರು ಜಾಸ್ತಿ, ಆ್ಯಂಡ್ ಈ ಕೆಸರು ನಾನು ತಪ್ಪಿಸ್ಕೊಂಡ್ರು ನನ್ನ ಮೇಲೆ ಬಿದ್ದರೆ ಪರವಾಗಿಲ್ಲ, ಆ ಕೆಸರು ನಮ್ಮ ತಾಯಿ ತನಕ ಬರ್ತಾ ಇದೆ, ಇಂಥವ್ರ ಮಗ ಅಂತ ನನ್ನನ್ನು ಗುರುತಿಸಿದಾಗ ಅವ್ರ ಅವರಿಗೆ ಮನಸ್ಸಿಗೆ ನೋವಾಗುತ್ತೆ ಅನ್ನೋದು ನನಗೆ that was not acceptable to me. ನನಗೆ ನನ್ನ ಮೇಲೆ ಮಾತ್ರ ನನ್ನ ಮಟ್ಟಕ್ಕೆ ಸೀಮಿತವಾಗಿದ್ದರೆ ನಾನು ಅದನ್ನು ಖುಷಿಯಾಗೇ ಫೇಸ್ ಮಾಡ್ತಾಯಿದ್ದೆ. ಬಟ್ ಸಿ, ಅದರ ಪರಿಣಾಮ ಯಾವಾಗಲೂ ಮನೆಯವ್ರ ಮೇಲಾಗುತ್ತೆ. ಮನೆಯವ್ರನ್ನ ನಾನು ಉತ್ತರ ಕೊಡಬೇಕಾಗಿರೋದು ಪ್ರಪಂಚಕ್ಕಲ್ಲ, ನನ್ನ ಮನೆಯವ್ರಿಗೆ. ಇದು ಯಾಕೆ ಅಂತ ಕೇಳಿದಾಗ I can't say I was not responsible for it, and ಅದು ನಾನು ಅದಕ್ಕೆ ನಾನು ನಾನು ರೆಸ್ಪಾನ್ಸಿಬಲ್ ಅಲ್ಲ, ಹಾಗಾಗಿ ನಾನು ಅದ್ರ ಬಗ್ಗೆ ಏನೂ ಮಾಡೋಕ್ಕಾಗಲ್ಲ ಅನ್ನೋದು ಉತ್ತರ ಆಗಲ್ಲ, ಬರೀ ಒಂದು ಎಕ್ಸ್ಕ್ಯೂಸ್ ಆಗುತ್ತೆ. ಆ್ಯಂಡ್ ನನಗದು ನನಗದು ಇಷ್ಟ ಇರಲಿಲ್ಲ. ನನಗೆ ನಮ್ಮ ತಾಯಿ ಖುಷಿಯಾಗಿರಬೇಕು, ನನ್ನ ಬಗ್ಗೆ ಹೆಮ್ಮೆ ಅಂತ ಅನ್ನಿಸ್ಬೇಕು. ಆ್ಯಂಡ್ ಅಷ್ಟರ ಮಟ್ಟಿಗೆ ನನ್ನ ಕೆಲಸ ಆಲ್ರೆಡಿ ಮಾಡಿಬಿಟ್ಟಿದ್ದೆ. ಅಮ್ಮ, ನಾನು ಇವತ್ತು ನಾನು ಇವತ್ತು ಸಿನಿಮಾ ಇಂಡಸ್ಟ್ರಿ ಬಿಟ್ಟರೆ ನಿಮ್ಗೇನಾದರೂ ಬೇಜಾರಿದೆಯಾ ಅಂದೆ. ನಮ್ಮ ತಂದೆಗೆ ಬೇಜಾರಿತ್ತು, ನಿನ್ನ ಅಷ್ಟು ಜನ ಒಪ್ಕೊಂಡಿದ್ದಾರೆ, ಜನ ಬೆಳೆಸಿದ್ದಾರೆ ನಿನ್ನನ್ನು, ನೀನು ಯಾಕೆ ಸಿನಿಮಾ ಬಿಡಬೇಕು ಅಂತ ನಮ್ಮ ತಂದೆ ಯಾವಾಗಲೂ ಹೇಳ್ತಾಯಿದ್ರು. ಬಟ್ ಎಲ್ಲೋ ಒಂದು ಕಡೆ ಜನರು ನನ್ನನ್ನು ಒಪ್ಕೊಂಡಷ್ಟು ಅಪ್ಪಿಕೊಂಡಷ್ಟು ಚಿತ್ರರಂಗದ ಕೆಲವರು ಒಪ್ಕೊಳ್ಳಿಲ್ವೇನೋ ಅಂತ ನನಗನ್ನಿಸ್ತು. ಹಾಗೆ ನನಗೆ ತಿರಸ್ಕಾರ ಇರೋ ಜಾಗದಲ್ಲಿ ನನಗಿರಬೇಕು ಅಂತ ನನಗೆ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ನಾನು I said I take a break, I come back when things are better. ನನಗೆ ಅನ್ನಿಸ್ಬೇಕು that cinema ಮಾಡಬೇಕು, ಆ್ಯಕ್ಟಿಂಗ್ ಮಾಡಬೇಕು ಅಂತ ನನಗೆ ಅನ್ನಿಸ್ಬೇಕು. ಅಲ್ಲಿವರೆಗೂ ನಾನು ಆ್ಯಕ್ಟಿಂಗಿಂದ ಒಂದು ಬ್ರೇಕ್ ತೊಗೊಳ್ತೀನಿ ಅಂತಂದೆ, which worked out for me. ನನಗೆ ನಾನು ಸಂಗೀತ ಅಭ್ಯಾಸ ಮಾಡೋಕ್ಕೆ ಶುರು ಮಾಡಿದೆ, ನಾನು ಶೋಸ್ ಮಾಡೋಕ್ಕೆ ಶುರು ಮಾಡಿದೆ, ಕಾರ್ಪೊರೇಟ್ ಶೋ ಮಾಡ್ತಾಯಿದ್ದೆ. ದುಡ್ಡು ಕಾಸಿಗೆ ಏನು ನನಗೇನು ಮೋಸ ಇರಲಿಲ್ಲ. ಆತ್ಮತೃಪ್ತಿ ಕೂಡ ನನಗೆ ಜಾಸ್ತಿ ಆಗಿ ಸಿಕ್ತು. ಯಾಕಂದರೆ ನನಗೆ ಸಂಗೀತ ಸಂಗೀತದ ಮೇಲೆ ಅಷ್ಟೇ ಒಲವಿದೆ ನನಗೆ. So for me it was a win win. It was just that ಆ ಟೈಮ್ನಲ್ಲಿ ನಾನು ಅಷ್ಟು ದೊಡ್ಡ ಗ್ಯಾಪ್ ತಗೊಳ್ತೀನಿ ಅಂತ ನಾನು ನಾನು ಅಂದ್ಕೊಂಡಿರಲಿಲ್ಲ. ಒಂದು ವರ್ಷ ಎರಡು ವರ್ಷ ಗ್ಯಾಪ್ ತೊಗೊಳ್ಬಹುದು ಅಂತ ಅಂದ್ಕೊಂಡಿದ್ದೆ. ಅದು ಐದಾರು ವರ್ಷದ ಗ್ಯಾಪ್ ಆಗೋಯ್ತು.
Ten years.
ಐದಾರು ವರ್ಷದ ಗ್ಯಾಪ್ ಆಯಿತು. ನಂತರ ನಾನು ಸಿನಿಮಾ ಶೂಟಿಂಗ್ ಶುರು ಮಾಡಿದೆ. ಸಿನಿಮಾ ರೆಡಿ ಫಾರ್ ರಿಲೀಸ್ ಅನ್ನೋ ಅಷ್ಟೊತ್ತಿಗೆ ಎರಡೂವರೆ ವರ್ಷ ಕರೋನಾ ಹೊಟ್ಟೋಯ್ತು. ಸೊ ಎಲ್ಲ ಸೇರಿಸಿ ಒಂದು ಹತ್ತು ವರ್ಷದ ಗ್ಯಾಪ್ ಆಗೋಯ್ತು. ಸೊ ತುರ್ತು ನಿರ್ಗಮನ ಸಿನಿಮಾ ಹೊರಗಡೆ ಬರೋ ತನಕ almost ten years I was out of the film industry, technically out of the film industry. But again ಆ ಆ ಟೈಮ್ನಲ್ಲಿ ನಮ್ಮ ಚಿತ್ರರಂಗ ಕೂಡ ಬದಲಾವಣೆ ಬದಲಾವಣೆ ಕಾಣ್ತು. ಟೆಕ್ನಿಕಲಿ ತುಂಬ ಒಳ್ಳೊಳ್ಳೆ ಕೆಲಸಗಾರರು, ತುಂಬ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಬಂದರು. So I thought okay, I should come back at this time. ಇಂಥವ್ರ ಜೊತೆ ನಾನು ಕೆಲಸ ಮಾಡಬೇಕು ಅಂತಿದೆ, ಇಂಥವ್ರು ನನ್ನನ್ನು ನಾ ಒಬ್ಬ ನಟನಾಗಿ ಚೆನ್ನಾಗಿ ಬಳಸ್ಕೊಳ್ಬಹುದು ಅನ್ನೋ ಒಂದು ಹೋಪ್ ಬಂತು. So I thought this was the right time to come back, and Turtu Nirgamana was was that film.
ಬೆದರಿಕೆಗೆ ಸುನೀಲ್ ರಾವ್ ಹೆದರಿ ಇಂಡಸ್ಟ್ರಿ ಬಿಟ್ಟು ಓಡೋದ್ರ?
ಬೆದರಿಕೆಗೆ ಬೆದರಿಕೆಗೆ ಹೆದರೋದು ಅನ್ನೋದು ಒಂದು one way of looking at it ಅಂತ ಇರ್ಬೋದು. ಬಟ್ ನನ್ನ ಮಟ್ಟಕ್ಕೆ ನಾನು ಹೇಳೋದಾದರೆ
ಇಲ್ಲ ಆಪಾದನೆ.
ಇಲ್ಲ, ನನಗೆ ಆಪಾದನೆ, ಹೆದರಿಕೆ, ಬೆದರಿಕೆ ಇದ್ರ ಬಗ್ಗೆ ನನಗೆ ಪರಿವೇನೇ ಇಲ್ಲ. ನಾನು ಕೇರ್ ಮಾಡುವಂಥ ವ್ಯಕ್ತಿನೇ ಇಲ್ಲ. ವೈಯಕ್ತಿಕ ಬೇಸರದಿಂದ ನಾನು ಸಿನಿಮಾ ರಂಗದಿಂದ ದೂರ ಇದ್ದಿದ್ದು ಅಷ್ಟನ್ನು ನಾನು ಘಂಟಾಘೋಷವಾಗಿ ಹೇಳ್ಕೊಳ್ಬೋದು. ವೈಯಕ್ತಿಕ ಬೇಸರ ಅದು ಇಂಥವ್ರೊಬ್ಬರ ಮೇಲೆ ಇಂಥವ್ರಿಬ್ಬರ ಮೇಲೆ ಅಂತ ಅಲ್ಲ. ಜನರಲಿ ನನಗೆ ವೈಯಕ್ತಿಕವಾಗಿ it was a professional disappointment. ನಾನು ನನ್ನ ಪ್ರೊಫೆಷನನ್ನು ಅಷ್ಟು ಪ್ರೀತಿಸ್ತೀನಿ, ಅಷ್ಟು ಭಕ್ತಿಯಿಂದ ಕಾಣ್ತೀನಿ. ನನಗೆ ನನ್ನ ಪ ನನ್ನ ಮಟ್ಟಿಗೆ ನಾನು ಹೇಳ್ಕೊಳ್ಬೇಕಾದ್ರೆ ಕಾಯಕವೇ ಕೈಲಾಸ.
ನನಗೆ ನಾನು ದೇ ನನ್ನ ಕೆಲಸದಲ್ಲಿ ನಾನು ದೇವರನ್ನು ಕಾಣುವಂಥ ವ್ಯಕ್ತಿ. ಆ್ಯಂಡ್ ನಾನು ಅದಕ್ಕೆ ಯಾವತ್ತೂ ನನ್ನ ಕೆಲಸಕ್ಕೆ ನಾನು ಮೋಸ ಮಾಡಿಲ್ಲ, ನನಗೆ ಕೆಲಸ ಕಲಿಸಿದವ್ರಿಗೆ ನಾನು ಮೋಸ ಮಾಡಿಲ್ಲ, ನನ್ನ ಕೆಲಸ ಕೊಟ್ಟವ್ರಿಗೆ ನಾನು ಯಾವತ್ತೂ ಮೋಸ ಮಾಡಿಲ್ಲ. ಇವ್ರು ಯಾರು ನನ್ನ ಬಗ್ಗೆ ಏನೂ ಕಂಪ್ಲೇಂಟ್ ಹೇಳಲ್ಲ, ಇವ್ರು ಯಾರು ನನ್ನ ಬಗ್ಗೆ ಏನೂ ಮಾತಾಡಲ್ಲ, ಒಂದು ಚಕಾರ ಎತ್ತಲ್ಲ. ಯಾರೋ ಬೇಡದೇ ಇದ್ದವರು, ಯಾರೋ ಆಗದೆ ಇದ್ದವರು ಈ ಥರದ್ದೆಲ್ಲ ಮಾಡ್ತಾರಲ್ಲ ಅಂತ ಬೇಸರ ಆಯಿತು. ಬೇಸರದಿಂದ ನಾನು ದೂರ ಉಳಿದ್ನೇ ಹೊರತು ಬೆದರಿಕೆ ಇದಕ್ಕೆ ಎಲ್ಲ ನಾನು ನಾನು ಬಗ್ಗೋನೇ ಅಲ್ಲ. ಯಾಕಂದರೆ ನನಗೆ ಬೆದರಿಕೆ ಅನ್ನೋಕ್ಕೆ ಹೆದರ್ಕೊಳ್ಳೋ ಅಂಥದ್ದು ಏನಿದೆ? ತಪ್ಪು ಮಾಡಿದರೆ ಹೆದರ್ಕೋಬೇಕು, ಮುಚ್ಚಿಡೋ ಅಂಥದ್ದು ಏನಾದರೂ ಇದ್ದರೆ ಹೆದರ್ಕೋಬೇಕು. ನಾನು ಎಲ್ಲ ಘಂಟಾಘೋಷವಾಗಿ ನನ್ನಲ್ಲಿ ಇದಿದೆ ಇದಿದೆ ಅಂತ ಹೇಳ್ಕೊಂಡು ತಿರುಗಾಡ್ತೀನಿ, ನನ್ನಲ್ಲೆಲ್ಲ ಒಳ್ಳೆತನನೇ ಇದೆ, ಅದನ್ನು ತೋರ್ಸೋದಕ್ಕೆ ಏನು ಹೆದರಿಕೆ, ಯಾರಿಗೆ ಹೆದರ್ಕೋಬೇಕು? ಒಳ್ಳೆತನ ತೋರ್ಸೋದಕ್ಕೆ ಏನು ಹೆದರ್ಕೋಬೇಕಾಗಿಲ್ಲ.
ಬಟ್ ಈ ಟೈಮಲ್ಲೇ ಮದುವೆ ಆಗುತ್ತೆ.
ತುರ್ತು ನಿರ್ಗಮನ ಶೂಟಿಂಗ್ ನಡೀತಾ ಇತ್ತು. ಶೂಟಿಂಗ್ ಅದೇ ಟೈಮ್ನಲ್ಲಿ ನಾನು already I had met Shreya. ತುರ್ತು ನಿರ್ಗಮನಕ್ಕೆ ಮುಂಚೆ ನಾನೊಂದು ವೆಬ್ ಸೀರೀಸ್ ಮಾಡಿದೆ, ಕನ್ನಡದಲ್ಲಿ ಮೊದಲನೇ ವೆಬ್ ಸೀರೀಸ್ ಲೂಸ್ ಕನೆಕ್ಷನ್ ಅಂತ. ಸಖತ್ ಸ್ಟುಡಿಯೋ ನಮ್ಮ ಆರ್ ಆರ್ ಜೆ ಪ್ರದೀಪ ಅವರು ಪ್ರೊಡ್ಯೂಸ್ ಮಾಡ್ತಾಯಿದ್ರು. ಆಗ ವೆಬ್ ಸೀರೀಸ್ ಅನ್ನೋದು ಅಷ್ಟೊಂದು ಖ್ಯಾತಿ ಅಂತ ಪಡೆದಿರಲಿಲ್ಲ, ಅಷ್ಟೊಂದು ಅಕ್ಸೆಪ್ಟೆನ್ಸ್ ಇರಲಿಲ್ಲ. ಯಾಕಂದರೆ ಅಮೆಝಾನ್ ಈ ಥರದ್ದೆಲ್ಲ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಸ್ ಆಗ್ತಾನೆ ಬಂದಿತ್ತು. ಪ್ರದೀಪ ಒಂದು ಒಂದು ವಿಷನ್ ಇತ್ತು, web series are the future, ಇದೇ ನಡೆಯೋದು ಸರ್ ಇನ್ಮೇಲಿಂದ, ಓ ಟಿ ಟಿ ಕಾಂಟೆಂಟು ಈ ಥರ ನೆಟ್ ಇಂಟರ್ನೆಟ್ ಕಾಂಟೆಂಟೇ ನಡೆಯೋದು ಸರ್, ನಾವು we should be the first ones to do that ಅಂತ. ಸೊ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ಅನ್ನಿಸ್ತು. And this was the future ಅಂತ ನನಗೆ ಅನ್ನಿಸ್ತು. ಆ್ಯಂಡ್ ಕನ್ನಡದಲ್ಲಿ ಅಲ್ಲಿವರೆಗೆ ಯಾರೂ ವೆಬ್ ಸೀರೀಸ್ ಅಂತ ಮಾಡಿರಲಿಲ್ಲ. ಸೊ ಈ ಹೊಸ ತಂಡ ಅಗೇನ್ ಹಸ್ ಖಾನ್ ಬ್ರದರ್ಸ್ ಅಂತ ಇದ್ದಾರೆ, ಹಸೀನ್ ಆ್ಯಂಡ್ ಯಶಾಮ್ ಅಂತ ಅವರು, ಮತ್ತು ರಘು ಶಾಸ್ತ್ರಿ ನಮ್ಮ ಕನ್ನಡದ ಡೈರೆಕ್ಟ್ರು, ಮೂರು ಜನ ಡೈರೆಕ್ಟ್ ಮಾಡಿದ ಸಿನಿಮಾ ಇದು ವೆಬ್ ಸೀರೀಸ್. ಅದು ಒಳ್ಳೆ ವ್ಯಾಕಿ ಸ್ಕ್ರಿಪ್ಟ್ ಇತ್ತು, ಸಖತ್ತಾಗಿತ್ತು, ತುಂಬ ಎಂಜಾಯ್ ಮಾಡಿಕೊಂಡು ಶೂಟ್ ಮಾಡಿದ್ವಿ. ಸೂಪರ್ ಡೂಪರ್ ಸಕ್ಸಸ್ ಅದು ಇಂಟರ್ನೆಟ್ನಲ್ಲಿ. ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಾಯಿದ್ರು, ಇನ್ನೂ ಅದ್ರ ಬಗ್ಗೆ ಮಾತಾಡ್ತಾರೆ, ಪಾರ್ಟ್ ಟು ಯಾವಾಗ ಮಾಡ್ತೀರಿ, ಸಿನಿಮಾ ಯಾವಾಗ ಮಾಡ್ತೀರಿ ಅಂತ ಕೇಳ್ತಾ ಇದ್ದಾರೆ. ಸೊ ಅದೊಂದು ಒಂದು ಒಂದು ತೃಪ್ತಿ ಇತ್ತು, ನಾವು ಫ್ಯೂಚರ್ನ ಪ್ರೆಡಿಕ್ಟ್ ಮಾಡಿದ್ವಿ ಅನ್ನೋ ಒಂದು ಇದಿತ್ತು. ಕನ್ನಡದಲ್ಲಿ ಮೊದಲನೇ ವೆಬ್ ಸೀರೀಸ್ ಮಾಡಿದ್ವಿ ಅನ್ನೋ ಒಂದು ಹೆಗ್ಗಳಿಕೆ ಇತ್ತು, ಅದ್ರ ಬಗ್ಗೆ ತುಂಬ ಹೆಮ್ಮೆ ಇದೆ. ಸೊ ಅದ ಆ ಟೈಮ್ನಲ್ಲಿ ನನಗೆ ಆ ವೆಬ್ ಸೀರೀಸ್ಗೆ ಕಾಸ್ಟ್ಯೂಮ್ ಡಿಸೈನರ್ ಆಗಿ ನನ್ನ ಈಗಿನ ವೈಫ್ ಪರಿಚಯ ಆಗಿದ್ದು.